ಕರಣ.
ನಮಸ್ಕಾರ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹಾಂ ರೀ.
ಎಸ್ ಆರ್ ಕಂಪ್ನಿ ನಮ್ದು, Mahalaxmi agri science Rampur ಬಂದಿರೋ.
ಹಾಂ.
ನಿಮ್ಮ ಹೆಸರು?
ಪರಶುರಾಮ್ ಬಿಸ್ನಾಳ್.
ಪರಶುರಾಮ್ ಬಿಸ್ನಾಡ್ರಿ. ಊರಿ?
Rampur.
Rampur ರೀ. ಮೊನ್ನೆ ನೀವು ರೂಫ್ ಅಂತ ಎಣ್ಣೆ ತಂದಿರಿ ನೀವು ಎರಡು ಮೂರು ದಿನದ ಹಿಂದ.
ಹಾಂ ರೀ. ಹೌದು ರೀ.
ಯಾವ ಹೊಡೆದಿರೋದು?
ಒಂದು ಎರಡು ದಿನ ಆಯ್ತು ರೀ ಹೊಡೆದು.
ಎರಡು ದಿನ ಆಯ್ತು ಹೊಡೆದು.
ಹಾಂ ರೀ.
ಹಾ, ಹೊಡೆದ್ಮೇಲೆ ಹೊಡೆದಕ್ಕೆ ಮೊದ್ಲ ಈಗ ಗಿಡಕ್ಕ?
ಈಗ ಹೊಡೆದಿದ್ದಕ್ಕೆ ಈಗ ಚಲೋ ಆಗ್ಯದ ರೀ.
ಚಲೋ ಆಗ್ಯದ್ರಿ.
ಚಲೋ ಬಂದದ್ರಿ. ಅದಕ್ಕೆ ಅದು ಏನು ಸೈಲರ್ ಸ್ವಲ್ಪ ಕನ್ಫರ್ಮ್ಗೆ ನಿಮಗೆ ಕರ್ಸಿದೇವ್ರಿ.
ಹಾ.
ನೀವು ಬಂದು ಅದು ನಮ್ಗೆ ಹೇಳಿಂದ ಕನ್ಫರ್ಮ್ ಆಯ್ತು ರೀ.
ಕನ್ಫರ್ಮ್ ಆಗ್ಯದ್ರಿ.
ಹಾಂ ರೀ.
ಇವ ತೋರ್ಸಲು ಒಂದ್ ಗಿಡ ಹರಿದು ಈ ಅದೇ ಅದೇ ಹರಿರಿ ಅದು. ಹ್ಮ್, ಹರಿದು ಅದೊಂದು.
ಹಾಂ ರೀ.
ತೋರ್ಸ್ರ.
ಅದೇ ರೀ, ಇದು ಸ್ವಲ್ಪ ಹಿಂಗೆ ಆಗಿದಕ್ಕೆ ನಮ್ಗೆ ಸತ್ತಾವ ಸತ್ತಾವ್ರಿ.
ಪೂರಾ ಸತ್ತವ್ರಿ ಪೂರಾ.
ಇದು ಆಗಿದಕ್ಕೆ ನಮ್ಗೆ ಕನ್ಫರ್ಮ್ ಆಗ್ಲಾರಕ್ಕೆ ನಿಮಗೆ ಕರೆಸಿ ಹೇಳ್ದೇವ್ರಿ.
ಹ್ಮ್.
ಅದ್ರ ಸಂಬಂಧ ನಮಗೆ ನೀವು ಹೇಳಿದಕ್ಕೆ ಜ ಕನ್ಫರ್ಮ್ ಆಯ್ತು ರೀ.
ಹಾ, ಪೂರಾ ಸತ್ತವ್ರಿ.
ಅವ ಸತ್ತಾವ್ರಿ. ಎಲಿನೂ ತೇಜ್ ಆಗ್ಯಾವ್ರಿ, ಗಿಡನೂ ಚಂದ ಬಂದಾವ.
ಹಾ.
ಹ್ಮ್, ಎಲ್ಲ ನಮಗೆ ಕರೆಕ್ಟ್ ಅನ್ಸದ್ರಿ.
ಹ್ಮ್.
ಸರಿ ಸರಿ ಬಂದದ್ರಿ.
ಸರಿ ಬಂದ್ರಿ.
ಹಾಂ ರೀ.
ಬೇರೆ ಎಣ್ಣೆ ಬಗ್ಗೆ ಏನ್ ಹೇಳ್ತೀರಿ?
ಬ್ಯಾರೆ ಎಣ್ಣೆ ನಮಗೇನು ಅಷ್ಟು ಸರಿ ಅನ್ಸಿಲ್ರಿ.
ಹಾ.
ನೀವು ನೀವು ಹೇಳಿದಕ್ಕೆ ಸ್ವಲ್ಪ ಎಣ್ಣೆ ನೀವು ಹೇಳ್ಕೊಟ್ಟಿದ್ದಕ್ಕೆ ನಮಗೆ ರಿಸಲ್ಟ್ ಅನ್ಸದ್ರಿ.
ರಿಸಲ್ಟ್ ಅನ್ಸದ್ರಿ. ಹ್ಮ್ ಹ್ಮ್.
ಅದ್ರ ಸಂಬಂಧ ನಮ್ಗೆ ಇದೇ ಇದೇ ಒಂದು ಕನ್ಫರ್ಮ್ ಆಗ್ಲಾರಕ್ಕೆ ನಿಮ್ಗೆ ಕರೆಸಿ.
ಹ್ಮ್.